ಕಲ್ಯಾಣ ಕರ್ನಾಟಕ ಭಾಗದ ಒಂದು ಸೃಷ್ಟಿಕರ್ತರು ಹಾಗೂ ನಮ್ಮ ಈ ಜಿಲ್ಲೆಯ ಅಚ್ಚುಮೆಚ್ಚಿನ ನಾಯಕರು mallikarjun kharge ಸಾಹೇಬರದ ಎಂಬತ್ಮೂರನೇ ಹುಟ್ಟುಹಬ್ಬವನ್ನು ನಮ್ಮ ಕಲಬುರಗಿ ನಾಡಲ್ಲಿ ಒಂದು ಹಬ್ಬನ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಈಗಾಗಲೇ ಬೆಳಗ್ಗೆಯಿಂದ ತಾವೆಲ್ಲ ನೋಡಿರ್ಬೋದು, ಅನೇಕ ಕಡೆ ಅನ್ನ ಸಂತರ್ಪಣ, ಅನೇಕ ಕಡೆ ಬುಕ್ಕು ಮತ್ತು ಶಾಲು, ಅನೇಕ ವಿವಿಧ ರೀತಿ ಥರದಿಂದ ಎಲ್ಲ ಕಾರ್ಯಕರ್ತರು, ಎಲ್ಲ ಜನರು, ಅವರ ಅಭಿಮಾನಿಗಳು ವಿವಿಧ ರೀತಿಯ ಒಂದು ಅನ್ನ ಸಂತರ್ಪಣೆ ಕಾರ್ಯಗಳು ಎಲ್ಲ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ನಮ್ಮ ಗುಲ್ಬರ್ಗ ಏನು ಸೌತ್ ಕಾನ್ಸ್ಟಿಟ್ಯೂನ್ಸಿಲಿ ಖರ್ಗೆ ಸಾಹೇಬ್ರದ್ದು ಇದೇನು ನಮ್ಮದು ಅವರು ಬೂತ್ ಅವ್ರದ್ದೇನು ವಾರ್ಡ್ ಇದೆ, ಖರ್ಗೆ ಸಾಹೇಬ್ರು ಇಲ್ಲೇ ಇದ್ದು ಇಲ್ಲೇ ಹುಟ್ಟಿದವರು. ಅವರು ವಾರ್ಡ್ ಕಾರ್ಪೊರೇಟರ್ ಅವರು ಸಚಿನ್ ಶಿರ್ವಾಳ್ ಅವರು ಹೋದ ವರ್ಷ ಎಂಬತ್ತೆರಡು ಗಿಡಗಳು ನಾಟಿ ಹಚ್ಚ ಆಚರಿಸಿದರು. ಈ ಸಲ ಎಂಬತ್ತ್ಮೂರು ಗಿಡಗಳು ನಾಟಿ ಅವರು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಇವತ್ತಿನ ದಿವಸ ಅವರು ಆಯುಷ್ಯ ಆರೋಗ್ಯದಿಂದ ಇನ್ನೂ ಹೆಚ್ಚಿನ ತಮ್ಮ ಈ ಗುಲ್ಬರ್ಗ ರೀಜನ್ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಡೆವಲಪ್ಮೆಂಟ್ ಮಾಡೋಕೆ ಅವ್ರಿಗೆ ಇನ್ನೂ ದೇವ್ರ ಸೃಷ್ಟಿ ನಮ್ಮ ಕಲಬುರಗಿ ಶರಣ ಖಾಜಾ ಬಂದೇ ನವಾಜ್ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ಈ ಒಂದು ಶುಭ ಕೋರುತ್ತೀನಿ. ಧನ್ಯವಾದ.
ಕರ್ನಾಟಕದ ಹೆಮ್ಮೆಯ ನಾಯಕರು, ದೀನ ದಲಿತರ ಬಡವರ ಬಂಧು, ಕಲಬುರಗಿ ಜಿಲ್ಲೆಯ ಸೃಷ್ಟಿಕರ್ತರು ಅಂದರೂ ತಪ್ಪಿಲ್ಲ ಅಂತ ಒಂದು ಧೀಮಂತ ನಾಯಕರಾದಂಥ ಮಲ್ಲಿಕಾರ್ಜುನ್ ಕಲ್ ಖರ್ಗೆ ಸಾಹೇಬರ ಜನ್ಮದಿನಾಚರಣೆಯನ್ನು ಇವತ್ತು ನಮ್ಮ ಈ ಭಾಗದ ಶಾಂತಿನಗರ ಬಡಾವಣೆಯ ಕಾರ್ಪೊರೇಟರ್ ಆದಂಥ ಸಚಿನ್ ಶಿರ್ವಾಳ್ ಹಾಗೂ ಅಭಿಷೇಕ್ ಅಲ್ಲಂಪ್ರಭು ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ನಾವಿಲ್ಲಿ ಒಂದು ಅನ್ನ ಸಂಪ್ರ ಸಂತರ್ಪಣಾ ಕಾರ್ಯಕ್ರಮವನ್ನು ಮಾಡಿ ಈ ಒಂದು ಕೇಕ್ ಕತ್ ಕತ್ತರಿಸುವ ಮೂಲಕ ಸಾಹೇಬರ ಒಂದು birthday ಕಾರ್ಯಕ್ರಮವನ್ನು ಬಹು ವಿಜೃಂಭಣೆಯಿಂದ ಮಾತಿ ಮಾಡಿ ಮಾಡ್ತಾ ಇದ್ದೀವಿ. ಅದರ ಜೊತೆಗೇನೆ ವಿವಿಧ ಕಡೆಯಲ್ಲಿ ವಿವಿಧ ರೀತಿಯಲ್ಲಿ ಕಲಬುರಗಿ ತುಂಬ ಒಂದು ಸಂಭ್ರಮಾಚರಣೆಯ ಒಂದು ಹಬ್ಬದ ವಾತಾವರಣ ಇವತ್ತಿದೆ. ಅವರಿಗೆ ದೇವರು ಖರ್ಗೆ ಸಾಹೇಬರಿಗೆ ಆಯುಷ್ಯ ಆರೋಗ್ಯ ಎಲ್ಲನೂ ಕೊಟ್ಟು ಇನ್ನೂ ಹೆಚ್ಚಿನ ಒಂದು ಸ್ಥಾನ ಮುಂದಿನ ದಿನಗಳಲ್ಲಿ ದೊಡ್ಡ ಸ್ಥಾನ ಇನ್ನೂ ಒಂದು ಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಈ ಮೂಲಕ ನಮ್ಮೆಲ್ಲರ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಕಲ್ಯಾಣ ಕರ್ನಾಟಕ ಭಾಗದ ಆರಾಧ್ಯ ದೈವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ mallikarjun kharge ಸಾಹೇಬರ ಒಂದು ಎಂಬತ್ಮೂರನೆಯ ಜನ್ಮದಿನದ ಅಂಗವಾಗಿ ಇವತ್ತಿನ ದಿವಸ ಕಲಬುರಗಿ ನಗರದಲ್ಲಿ ಎಲ್ಲರೂ ಕೂಡ ಅತ್ಯಂತ ಸಂಭ್ರಮಾಚರಣೆಯಿಂದ ಆಚರಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನನ್ನ ವಾರ್ಡ್ನಲ್ಲಿ ಅವರ ಎಂಬತ್ಮೂರನೇ ಜನ್ಮದ ನಿಮಿತ್ತ ಎಂಬತ್ಮೂರು ಗಿಡಗಳನ್ನು ನೆಡುವುದರ ಮೂಲಕ ಅದೇ ರೀತಿಯಾಗಿ ಕೇಕ್ ಕಟ್ ಮಾಡಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಬಸ್ ಸ್ಟ್ಯಾಂಡ್ ಎದುರುಗಡೆ ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಅನೇಕ ಬಡವರಿಗೆ ಇದೊಂದು ಉಪಯೋಗ ಆಗ್ತಾ ಇದೆ. ಅವರೆಲ್ಲರೂ ಕೂಡ ಊಟ ಮಾಡಿ ಖರ್ಗೆ ಸಾಹೇಬರಿಗೆ ಒಂದು ಒಳ್ಳೆ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಹಾರೈಸ್ತಾರೆ. ಈ ಮೂಲಕ ಈ ಕಲಬುರಗಿ ಜಿಲ್ಲೆಗೆ ಇನ್ನೂ ಹೆಚ್ಚಿನ ಸೇವೆ ಒದಗಿಸ್ಲಿಕ್ಕೆ ಸ ಖರ್ಗೆ ಸಾಹೇಬರ ಒಂದು ಸೇವೆ ಅತ್ಯಂತ ಅವಶ್ಯಕತೆ ಇದೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅವರಿಗೆ ಶುಭವಾಗಲಿ, ಒಳ್ಳೆಯದಾಗಲಿ ಅಂತ ಹಾರೈಸ್ತೇವೆ. ಧನ್ಯವಾದ.